ನಮಸ್ಕಾರ ರೀ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ ರೀ. ಇವತ್ತು ಇಂಡಿಯಾ ಸೌತ್ ಆಫ್ರಿಕಾ ಅದ್ಭುತವಾದಂತ ಪಂದ್ಯ ರೀ. ಇವತ್ತು ಸೂಪರ್ ಡೂಪರ್, ನನಗಂತೂ ಖುಷಿ ಆಗ್ತಾ ಇದೆ. ಇಂಗ್ಲೆಂಡ್ಗೆ ಸೇಡ್ ತೀರಿಸಿ ಮತ್ತೆ ಫೈನಲ್ ಬಂದಿದ್ದಾರೆ. ಇಲ್ಲಿ ಅಫ್ಘಾನಿಸ್ತಾನ ತಂಡದವರಿಗೆ ಹೀನಾಯ ಸೋಲು ಉಣಿಸಿ ಸೌತ್ ಆಫ್ರಿಕಾ ಫೈನಲ್ ಬಂದಿದ್ದಾರೆ. ಇವತ್ತು ಸಾಯಂಕಾಲ ಅದ್ಭುತವಾದಂತ ಪಂದ್ಯ, ಫೈನಲ್ ಪಂದ್ಯ. ನೀವು ಕೂಡ ನೋಡದೆ ಮರಿಬೇಡ್ರಿ, ಯಾಕಂದ್ರೆ ಇವತ್ತು ಗೆಲ್ಲೋದು ಇಂಡಿಯಾನೇ. ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರು ಗೆಲ್ತಾರೆ ಎಂಬುದು ಕಮೆಂಟ್ ಮಾಡ್ರಿ. ಹಾಗೇನಿಸಿದ್ರೆ ನಾವು ಇವಾಗ ನೋಡ್ಬೋದು ಒಟ್ಟಾರೆಯಾಗಿ ನಮ್ಮ Virat Kohli ಅವರು ಇವಾಗ ಕೊನೆಯ ಚಾನ್ಸ್ ಅಂತ ಹೇಳ್ಬೋದಾಗಿದೆ. ಯಾಕೆ ಚಾನ್ಸ್ ಅಂತೀರ ಅಂದ್ರೆ Rohit Sharma ಕೊನೆಯ ಅವಕಾಶ, ಹಾಗೇನೆ ಇಲ್ಲಿ ಫೈನಲ್ ಗೆದ್ರೆ ಒಂದು ಹವಾನೆ ಬೆಳೆಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಮುಂದೆ ಆಡುವ ಸಾಧ್ಯ ಇಲ್ಲ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಅಷ್ಟೊಂದು ಫಿಟ್ನೆಸ್ ನಿಂದ ಏಜ್ ಕೂಡ ಆಗಿದೆ ಅವರಿಗೆ ಅಂತ ಹೇಳ್ಬೋದಾಗಿದೆ. ಹಾಗೆ ಸ್ನೇಹಿತರೆ, ಇವತ್ತು ಭಾರತ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡಕ್ಕೆ ರೆಡಿ ಆಗಿದ್ದಾರೆ. ಎರಡು ಚೇಂಜಸ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಚೇಂಜಸ್ ಮಾಡ್ಕೊಳ್ತಾ ಇದ್ದಾರೆ, ಹಾಗೇನೆ ನಮ್ಮ ಭಾರತ ಇಲ್ಲಿ ನೋಡ್ಬೋದು ಒಟ್ಟಾರೆ ಇಬ್ಬರ ನಡುವೆ ವ್ಯತ್ಯಾಸ ಕೂಡ ಯಾವ ರೀತಿ ಇದೆ ಎಂಬ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 World Cup ನಲ್ಲಿ ಭಾರತ ಇವತ್ತು ಸೌತ್ ಆಫ್ರಿಕಾ ವಿರುದ್ಧ ಫೈನಲ್ ಪಂದ್ಯ ಆಡಲಿದೆ. ಇವತ್ತು ನಾವು ಗೆಲ್ತೀವಿ ಅಂತ ನಂಬಿಕೆಯಲ್ಲಿ ನಾವು ಕೂತ್ಕೊಂಡಿದ್ದೀವಿ. ನಾವು ಇವಾಗ ನೋಡ್ಬೋದು ಒಟ್ಟಾರೆಯಾಗಿ ಒಂದು ಇಬ್ಬರ ನಡುವೆ ವ್ಯತ್ಯಾಸ ನೋಡ್ಬೇಕಾದ್ರೆ ಕೊನೆ ಎರಡು ಪಂದ್ಯ ಭಾರತನ ಗೆದ್ದಿದ್ದಾರೆ. ಅಂದ್ರೆ ಭಾರತ ಒಂದು 5 ವಿಕೆಟ್ಗಳನ್ನು 2022ರಲ್ಲಿ ಗೆದ್ದಿದ್ದಾರೆ, 2024ರಲ್ಲಿ ಇವಾಗ ಗೆಲ್ಲಕ್ಕೆ ರೆಡಿ ಆಗಿದ್ದಾರೆ. ಮತ್ತೆ ಇಲ್ಲಿ 201 ರನ್ ಚೇಂಜ್ ಮಾಡಿಲ್ಲ ಸ್ನೇಹಿತರೆ ಅವರು ಒಂದು ಕೊನೆ ಎರಡು ಪಂದ್ಯದಲ್ಲಿ. ಹಾಗಾಗಿ ನಮ್ಮ ಭಾರತ ತಂಡ ಬಿಗ್ ಸ್ಕೋರ್ 201 ರನ್ ಮಾಡಿತ್ತು. ಹಾಗಾಗಿ ಇವಾಗ ಇಬ್ಬರ ನಡುವೆ ವ್ಯತ್ಯಾಸ ನೋಡ್ಬೇಕಾದ್ರೆ ಒಟ್ಟಾರೆಯಾಗಿ 26 T20 ಆಡಿದ್ದಾರೆ. 26 T20ಯಲ್ಲಿ ಭಾರತ 14 ಪಂದ್ಯ ಗೆದ್ದಿದ್ದಾರೆ, ಸೌತ್ ಆಫ್ರಿಕಾ 11 ಪಂದ್ಯ ಗೆದ್ದಿದ್ದಾರೆ. ಹಾಗಾಗಿ ನಮ್ಮ ಭಾರತ 11 ಪಂದ್ಯ ಮಾತ್ರ ಸೋತಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವರಿಬ್ಬರ ನಡುವೆ ವ್ಯತ್ಯಾಸ ಈ ರೀತಿ ಇದೆ ಅಂದ್ರೆ ಇವತ್ತು ಅಂದ್ರೆ ಇವರಿಬ್ಬರ ಒಂದು ಪ್ಲೇಯರ್ ನೋಡ್ಬೇಕಾದ್ರೆ ಇಲ್ಲಿ ಎಡಮ್ ಅಕ್ರಮು, ಕ್ಲಾಸನ್ನು, ಡೇವಿಡ್ ಮಿಲ್ಲರು ಇವರೆಲ್ಲ ನಮ್ಮ ಭಾರತ ತಂಡ ಬೂಮ್ರಾ ಅವರು ಕಟ್ ಹಾಕ್ತಾರೆ ಇವರಿಗೆ. ನಮ್ ಕಡೆಯಿಂದ ನೋಡ್ಬೋದು ಇಲ್ಲಿ ಚಾರ್ಜ್ ಯಾರು ಹಾಕ್ತಾರೆ ಇವತ್ತಂದ್ರೆ Virat Kohli ಖಂಡಿತವಾಗಿ ಚಾರ್ಜ್ ಆಗ್ತಾರೆ ಇವತ್ತು. ಓಪನರ್ ವಿರಾಟ್ ಕೊಹ್ಲಿನೇ ಆಡ್ಬೋದು. Rohit Sharma ಕೂಡ ಒಂದು ಅದ್ಭುತವಾದ ಪ್ರದರ್ಶನ ಕೊಡ್ತಾರೆ. ಇಲ್ಲಿ ನೋಡ್ಬೋದು ನಮ್ಮ ಬಾಲರ್ಗಳು ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಸಖತ್ತಾಗಿ ಒಂದು ಒಳ್ಳೆ ರೀತಿಯಾಗಿ ಫಾರ್ಮ್ ನಲ್ಲಿ ಇದ್ದಾರೆ. ಹಾಗಾಗಿ ಇವತ್ತು ನಾವೇ ಗೆಲ್ತೀವಿ ಅನ್ನುವ ರೀತಿಯಲ್ಲಿ ನಂಬ್ಕೊಂಡು ಕೂತಿದೀವಿ ನಾವು ಅಂತ ಹೇಳ್ಬೋದಾಗಿದೆ. ಒಳ್ಳೆ ರೀತಿ ಪ್ರದರ್ಶನ ನಮ್ಮ ಭಾರತ ಕಡೆಯಿಂದ. ಹಾಗಾಗಿ ಪ್ಲೇಯಿಂಗ್ 11 ನಲ್ಲಿ ನೋಡ್ಬೇಕಾದ್ರೆ ನಾವು ಭಾರತ ಇವಾಗ ನೋಡಿ ಸೇಮ್ ಆಗಿ Virat Kohli, Rohit Sharma ಓಪನಿಂಗ್ ಮಾಡ್ತಾರೆ. ಇವ್ರು ಬಿಟ್ರೆ ಇನ್ನು ಯಾರು ಯಶಸ್ ಜೈಸ್ವಾಲ್ ಬರಲ್ಲ, ಯಾರು ಬರಲ್ಲ. ಯಾಕಂದ್ರೆ ಫೈನಲ್ ಪಂದ್ಯ ಅನುಭವಿ ಪ್ಲೇಯರೇ ಇರ್ಬೇಕಾಗುತ್ತೆ. Virat Kohli, Rohit Sharma ಓಪನಿಂಗ್ ಮಾಡ್ತಾರೆ. ಹಾಗೇನೆ ಪಂತ್ 3ನೇ ನಂಬರ್ ಮಾಡ್ತಾರೆ, 4 ನಂಬರ್ ಸೂರ್ಯಕುಮಾರ್ ಯಾದವ್. ಸೂರ್ಯಕುಮಾರ್ ಯಾದವ್ ಸಖತ್ತಾಗಿ ಆಡ್ತಾ ಇದಾರೆ, ಖುಷಿ ಆಗ್ತಾ ಇದೆ ಇವ್ರ ಬ್ಯಾಟಿಂಗ್ ನೋಡಿ. ಎಲ್ಲಾ ಕಡೆಯಿಂದ ಸಿಕ್ಸ್ ಹೊಡೆಯುವಂತ ಆಟಗಾರ ಸೂರ್ಯಕುಮಾರ್ ಯಾದವ್ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡ್ತಾರೆ ಇವತ್ತು. ಇವರು 4 ನಂಬರ್ ಆಡ್ತಾರೆ. 5ನೇ ನಂಬರ್ ಶಿವಮ್ ದುಬೆ ಮಾತ್ರ ಒಂದು ಸ್ಟ್ರಗಲ್ ಮಾಡ್ತಾ ಇದಾರೆ. ಇವ್ರ ಪಾರ್ಟಿಗೆ ಜಾಯ್ನ್ ಆಗ್ಬೇಕು ಅಂದ್ರೆ ಲೆಫ್ಟ್ ಹ್ಯಾಂಡ್ ಬಿಗ್ ಅಂದ್ರೆ ದೂರ ದೂರ ಸಿಕ್ಸ್ ಹೊಡೆಯೋ ಆಟಗಾರ ಅಂದ್ರೆ ನಮ್ಮಲ್ಲಿ ಇವಾಗ ಶುಭಮ್ ದುಬೆ ಅವರಿದ್ದಾರೆ, ಹಾಗೇನೆ ಹಾರ್ದಿಕ್ ಪಾಂಡ್ಯ ಇದ್ದಾರೆ. ಹಾರ್ದಿಕ್ ಪಾಂಡ್ಯ ಅಂತೂ ಸಖತ್ತಾಗಿ ಫಾರ್ಮ್ ಇದ್ದಾರೆ. IPL ನಲ್ಲಿ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಬಾಲಿಂಗ್ ಮಾಡಕ್ಕಾಗಿಲ್ಲ, ಆದ್ರೆ T20 ಅಲ್ಲಿ ಅದ್ಭುತವಾದಂತ ಪ್ರದರ್ಶನ ಎಲ್ಲಾನು ಉಲ್ಟಾ ಆಗಿದೆ. IPL ಅಲ್ಲಿ ಯಾರು ಆಡಿಲ್ಲ ಅವರು T20 ಅಲ್ಲಿ ಆಡ್ತಾ ಇದಾರೆ. IPL ಅಲ್ಲಿ ಯಾರ್ಯಾರು ಆಡಿದ್ದಾರೆ ಅವರೆಲ್ಲ T20 ಅಲ್ಲಿ ಆಡ್ತಾ ಇಲ್ಲ. Virat Kohli ಎಕ್ಸಾಂಪಲ್ ಆಗಿ Virat Kohli ಅವರು IPL ನಲ್ಲಿ 741 ರನ್ ಮಾಡಿದ್ದಾರೆ. ಇಲ್ಲಿ ಇನ್ನೂ 75 ರನ್ ಮಾತ್ರ ಅಲ್ಲಿ ಅಷ್ಟಕ್ಕೆ ನಿಂತಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಸ್ಟ್ರಗಲ್ ಮಾಡ್ತಾ ಇದ್ದಾರೆ Virat Kohli. ಇವತ್ತು ಚಾನ್ಸ್ ತಗೋತಾರೆ. ಸೌತ್ ಆಫ್ರಿಕಾದ ಯಾವಾಗ್ಲೂ ಸರಾಗಿ ಆಡ್ಕೊಂತ ಬಂದಿದ್ದಾರೆ, ಅವರು ಆಡ್ತಾರೆ ಅಂತ ಹೇಳ್ಬೋದಾಗಿದೆ. ಹಾಗೇನೆ 7ನೇ ನಂಬರ್ಗೆ ರವೀಂದ್ರ ಜಡೇಜಾ, 8ನೇ ನಂಬರ್ಗೆ ಅಕ್ಷರ್ ಪಟೇಲ್, 9ನೇ ನಂಬರ್ ಕುಲ್ದೀಪ್ ಯಾದವ್, 10ನೇ ನಂಬರ್ಗೆ ಬೂಮ್ರಾ, ಕೊನೆಯಲ್ಲಿ ಅರ್ಷದೀಪ್ ಸಿಂಗ್ ಕೂಡ ಇದ್ದಾರೆ. ಈ ರೀತಿಯಾಗಿ ಭಾರತ ಒಂದು ಪ್ಲೇಯಿಂಗ್ 11 ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಹ್ಯಾಸ್ ಎ ಸೇಮ್ ಆಗಿ ತನ್ನ ತಂಡನೇ ರೆಡಿ ಇಟ್ಕೊಂಡಿದ್ದಾರೆ, ಏನು ಚೇಂಜಸ್ ಮಾಡ್ಕೊಂಡಿಲ್ಲ. ಆದ್ರೂ ಕೂಡ ಭಾರತ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡಕ್ಕೆ ರೆಡಿ ಆಗಿದ್ದಾರೆ. ಇವತ್ತು ಕೂಡ ನೋಡದೆ ಮಿಸ್ ಮಾಡ್ಬೇಡ್ರಿ, ಯಾಕಂದ್ರೆ ನಮ್ಮ ಭಾರತ ತಂಡ ಗೆಲ್ಲೋದು ನಾವೇ. ಇಲ್ಲಿವರೆಗೂ ಅವ್ರ ವಿರುದ್ಧ 14 ಪಂದ್ಯ ಗೆದ್ದು ಮುಂದ್ಗಡೆ ಇದೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ಇವತ್ತು ಭಾರತ ಫೈನಲ್ ಗೆಲ್ಲುತ್ತಾ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್.